ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳೇ, ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ IVF centre ನಿಮಗಾಗಿ ತಂದಿದೆ the best offer. ಫಲವತ್ತತೆ ಪರೀಕ್ಷೆಗಳ ಮೇಲೆ 50% ಭಾರಿ ರಿಯಾಯಿತಿ ಹಾಗೂ ಫಸ್ಟ್ ಕನ್ಸಲ್ಟೇಷನ್ ಫ್ರೀ. ತಡ ಯಾಕೆ? ಈಗಲೇ 9108910832ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ನೆನಪಿರಲಿ, ಈ ಆಫರ್ ಮೇ 31, 2024ರವರೆಗೆ ಮಾತ್ರ.
ಇಂದ್ರಜಿತ್ ಅವರೇ, ನೀವು ಸಿನಿಮಾಗೆ ಬಂದಿದ್ದು, ಅದಕ್ಕೆ ಮುಂಚೆನೇ ಪತ್ರಿಕೋದ್ಯಮದಲ್ಲಿದ್ದಿದ್ದು, ನಿಮ್ಮ ತಂದೆಯವರ ಇನ್ಫ್ಲೂಯೆನ್ಸು, ಇದೆಲ್ಲವನ್ನು ಕಳೆದ ಸಂಚಿಕೆಗಳಲ್ಲಿ ಹೇಳ್ಕೊಂಡು ಬಂದ್ರಿ. ಆದರೆ ನೀವು ಈ ಕಿರುತೆರೆಗೆ ಬಂದ್ರಲ್ಲ, ಅದ್ರ ಬಗ್ಗೆ ಹೇಳಿ. ಯಾಕೆಂದರೆ ಇವತ್ತು ನೀವು Karnataka ದ ಪೂರ್ತಿ ಹೆಚ್ಚು ಪ್ರಸಿದ್ಧಿ ಪಡೆದಿದ್ದು ನನ್ನ ಪ್ರಕಾರ ಕಿರುತೆರೆಯಿಂದ.
ಇಲ್ಲ, ಏನಂದರೆ ಅದು ಒಂದು ಜನ್ರೇಷನ್ ಇದ್ದಾಗ, ನಾನು ಬೋಸ್ಟ್ ಮಾಡ್ತಾ ಇಲ್ಲ, ಒಂದು ಜನ್ರೇಷನ್ ಇದ್ದಾಗ ಲಂಕೇಶ್ ಮಗನಾಗಿ ರೆಕಗ್ನೈಸ್ ಮಾಡಿದ್ರು 90ಸಲ್ಲಿ.
ಹಾಂ ಹಾಂ ಹಾಂ
ಅದಾದ ನಂತರ 2001 to 10 ಅಥವಾ 15 ಇವರು ಇದ್ದಾರೆ, ಒಬ್ಬರು ಕ್ಯಾಮ್ರಾಮನ್ನು ಡೈರೆಕ್ಟರ್ ಇದ್ದಾರೆ.
ಹ್ಞೂ ಹಾಂ ನಿರ್ದೇಶಕನಾಗಿ,
ಆವಾಗ ಒಬ್ಬ ನಿರ್ದೇಶಕನಾಗಿ ತುಂಟಾಟ, ಮೋನಾಲಿಸಾ ಮತ್ತು ಐಶ್ವರ್ಯ ಈ ಸಿನಿಮಾಗಳೆಲ್ಲ ಓಡಿದಾಗ ಒಬ್ಬ ನಿರ್ದೇಶಕನಾಗಿ ರೆಕಗ್ನೈಸ್ ಮಾಡಿದ್ರು.
ಹೌದು. ಹ್ಞೂ
ಇನ್ಫ್ಯಾಕ್ಟ್ ನಾನು ಹೇಳ್ಕೊಳ್ಳಲ್ಲ, ಆದರೆ ಸ್ಟಾರ್ ಡೈರೆಕ್ಟರ್ ಅಂತ ಬಂದಿದ್ದು 2002ನಲ್ಲಿ ಬಹುಶಃ ನನಗೆ ಅಂತ ಅನ್ಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಸ್ಟಾರ್ಸ್ಗಳಿದ್ರು, ಪರ್ದೆ ಏನಾದ್ರು ಹಿಂದೆ ಇದ್ದಾಗ ನಾನೆಲ್ಲೋ ಒಂದು ಕಡೆ ನನಗೆ ಖುಷಿ ಕೊಡೋದೇನೆಂದರೆ, ನಂತರ ಹಲವಾರು ಯುವ ನಿರ್ದೇಶಕರು ಆ ಟೈಮಲ್ಲಿ ಬಂದರು.
ಹ್ಞೂ ಹ್ಞೂ
ಹಲವಾರು ಯುವ ನಿರ್ದೇಶಕರು ಫಸ್ಟ್ ಟೈಮ್ ನಾನು ಮಾಡಿದ ನಂತರ ಸ್ಟಾರ್ ಡೈರೆಕ್ಟರ್ಸ್ಗಳಾದರು, ಡೈರೆಕ್ಟರ್ಸ್ಗಳು ಸ್ಟಾರ್ ಆದರು. ಅದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ್ಟಾರ್ ಡೈರೆಕ್ಟರ್ ಅನ್ನೋದಕ್ಕಿಂತ ಸ್ಟಾರ್ ಡೈರೆಕ್ಟರ್ಗಳು ಸ್ಟಾರ್ ಆದರು.
ಸ್ಟಾರ್ ಆದರು.
ಬರೀ ಸ್ಟಾರ್ಸ್ ಆ್ಯಕ್ಟರ್ ಸ್ಟಾರ್ ಆಗೋರು, ಡೈರೆಕ್ಟರ್ಸ್ಗಳು ಸ್ಟಾರ್ ಆದರು ಆ ಟೈಮಲ್ಲಿ. ಸೊ ಆವಾಗ ಆ ಒಂದು ಜನ್ರೇಷನ್ ಇದೆಯಲ್ಲ, ಇವತ್ತಿಗೂ ಕೂಡ ಬಂದು ಹೇಳ್ತಾರೆ, ನಾನು ನೀವು ತುಂಟಾಟ ಮಾಡ್ತಾ ಇದ್ದಾಗ ನಾನು ಅವಾಗಿನ ಲವ್ ಒಂದು ಹುಡುಗಿನ ಲವ್ ಮಾಡ್ತಾ ಇದ್ದೆ, ಆ ಕಾಲೇಜ್ ದಿನಗಳು ನನಗೆ ತುಂಬ ಲಿಂಕ್ ಆಯಿತು, ತುಂಬ ಇಷ್ಟ ಆಯಿತು ಅಂತ.
ಹ್ಞೂ ಹ್ಞೂ ಹ್ಞೂ
ಇನ್ನು ಮೋನಲಿಸಾ ಮಾಡಿದಾಗ, ಇಲ್ಲ ನಾನು ಮೈಸೂರಲ್ಲಿದ್ದೆ, ಅವಾಗ ತಾನೇ ಮದುವೆ ಆದ್ರಿ, ಫಸ್ಟ್ ಟೈಮ್ ನನ್ನ ಹೆಂಡ್ತಿನ ಕರ್ಕೊಂಡೋಗಿದ್ದೆ ನಿಮ್ಮ ಮೋನಲಿಸಾ ಸಿನಿಮಾಗೆ ಅಂತ.
ಸಿನಿಮಾಗೆ ಅಂತ.
ಇವಾಗ ನನಗೆ ಆ ಮಗು ಆಗಿದ್ದು ಮೋನಲಿಸಾ ಸಿನಿಮಾ ನಂತರ 9 ತಿಂಗಳಿಗೆ ಮಗು ಆಯಿತು ಅಂತ ಹೇಳ್ತಾರೆ. ಅದೊಂಥರ ಎಷ್ಟು ತಮಾಷೆನೋ ಎಷ್ಟು ನಿಜಾನೋ ಎಷ್ಟು ಸುಳ್ಳು ಅಂತ ಗೊತ್ತಿಲ್ಲ.
ಹ್ಞೂ
ಆದರೆ ಹಲವಾರು ಜನ ಇನ್ನು ಮುಖ್ಯದವರು ಐಶ್ವರ್ಯ ನೋಡಿ ನನಗೆ ತುಂಬ ನಾನು ಪ್ರಭಾವಿತನಾಗಿದ್ದೀನಿ, ಆ ಸಂಗೀತ, ಆ ಕ್ವಾಲಿಟಿ, ಆ Songs ಮತ್ತು ಆ ಸ್ಟೈಲ್ ಆಫ್ ಕಾಸ್ಟ್ಯೂಮ್ಸು, ಕಲರ್ಸು, ಅದರಿಂದ ಇಂಪ್ರೆಸ್ ಆಗಿದೆ ಅಂತ ಹಲವಾರು ಜನ ಹೇಳ್ತಾರೆ.
ಹ್ಞೂ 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 ಹೌದು, ಮುಂದಕ್ಕೆ ಹೋಯ್ತು
ಆ ಜನ್ರೇಷನ್ ಒಂದಿದೆ, ಅದು ಜನ್ರೇಷನ್ ಮುಂದೆ ಹೋಗಿದೆ, ಅದು ಮುಂದಕ್ಕೆ ಹೋಯ್ತು. ಅದಾದ ನಂತರ ನನಗೆ 2013-14 ಅನ್ಸುತ್ತೆ I started Maja Talkies.
Maja Talkies.
Maja Talkies ಶುರು ಮಾಡಿದ್ದು ಮತ್ತೆ ನಾನು ಯಾವುದೂ ಮಾಡಿಲ್ಲ.
ಹಾಂ
ಯಾಕೆ ಅಂತಂದರೆ ಅದು ನನಗೆ ಅಮಿತಾಬ್ ಬಚ್ಚನ್ ಸ್ಫೂರ್ತಿ.
ಹ್ಞೂ ಹಾಂ ಹ್ಞೂ
ನಾನು ಅಂದರೆ I am not comparing, ಆದರೆ ಅಮಿತಾಬ್ ಬಚ್ಚನ್ ನೋಡಿ ಒಂದು ಕೌನ್ ಬನೇಗ ಕರೋಡ್ಪತಿ ಮಾಡಿದ ಮೇಲೆ ಬೇರೆ ಯಾವುದೂ ಮಾಡಲಿಲ್ಲ.
ಹ್ಞೂ
ಯಾಕೆ ಅಂತಂದರೆ will get stagnated and monotonous.
ಹಾಂ ಹಾಂ ಹಾಂ
ಹಲವಾರು ಆಫರ್ಸ್ ಬಂತು, ಇದಕ್ಕೆ ಜಡ್ಜ್ ಆಗಿ, ಇನ್ನೊಂದು ಶೋಗೆ ಜಡ್ಜ್ ಆಗಿ ಅಂತ.
ಹೌದು.
ಅದೇನಾಗುತ್ತೆ ಅಂತಂದರೆ ನೀವು ಆ TVಗೆ ಸೀಮಿತವಾಗ್ಬಿಡ್ತೀರ.
ಹ್ಞೂ
ನೀವು TV artist ಅಂತ ಕನ್ಸಿಡರ್ ಮಾಡ್ತಾರೆ ಅಥವಾ ಕಾಮಿಡಿ ಆರ್ಟಿಸ್ಟ್ ಅಂತ ಕನ್ಸಿಡರ್ ಮಾಡ್ಬಿಡ್ತಾರೆ.
ಹ್ಞೂ
ನೀವು TVಗೆ ಸೀಮಿತವಾಗಬಾರ್ದು ಯಾವತ್ತು, ಅಥವಾ ಒಂದು ಪತ್ರಿಕೆಗೆ ಸೀಮಿತವಾಗಬಾರ್ದು, ಸಿನಿಮಾಗೆ ಸೀಮಿತವಾಗಬಾರ್ದು. ಆ ಥರ ನಮ್ಮ ಅಪ್ಪ ನೋಡಿ ಒಬ್ಬ ಲೆಕ್ಚರರಾಗಿ ಸೀಮಿತ ಆಗಲಿಲ್ಲ, ಮತ್ತು ಸಾಹಿತಿಯಾಗಲಿಲ್ಲ, ಪತ್ರಿಕೋದ್ಯಮದಾಗಲಿಲ್ಲ, ಸಿನಿಮಾನಲ್ಲಾಗಲಿಲ್ಲ, ಎಲ್ಲದರಲ್ಲೂ ಯಶಸ್ಸು ಕಾಣ್ತಾ ಬಂದರು.
ಹ್ಞೂ
ರಾಷ್ಟ್ರ ಪ್ರಶಸ್ತಿ ಬಂತು ಸಿನಿಮಾಗೆ, ಪತ್ರಿಕೋದ್ಯಮದಲ್ಲಿ ದಾಖಲೆ ಮಾಡಿದ್ರು, ಸಾಹಿತಿಯಾಗಿ ಪ್ರಶಸ್ತಿಗಳು, ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಬಂತು, ನ್ಯಾಷನಲ್ ಅಕಾಡೆಮಿ ಪ್ರಶಸ್ತಿ ಬಂತು.
ಹೌದು. ಹ್ಞೂ
ಸೊ ಈ ರೀತಿಯಲ್ಲಿ ಮಜಾಟಾಕೀಸ್ ಏನಾಯಿತು ಅಂದರೆ ನನಗೆ ನನ್ನ ಜೀವನದಲ್ಲಿ ಅತಿ ಸಂತೋಷ ಕೊಟ್ಟ ಒಂದು 6 ವರ್ಷ ಅದು.
ಹ್ಞೂ ಹಾಂ
ಯಾಕೆ ಅಂತಂದರೆ ಒಂದು ನಗದಕ್ಕೆ ನಿಮಗೆ ಪೇ ಮಾಡ್ತಾ ಇದ್ದಾರೆ ಅಂದರೆ ಖುಷಿ ಆಯಿತು.
ಹಾಂ ಹಾಂ
ಅದಾದ ನಂತರ ಬೇರೆಯವ್ರ ಮುಖದಲ್ಲಿ ನಗು ತರೋದಿದೆಯಲ್ಲ, that is one of the best satisfying feeling ever.
ಹಾಂ ಹ್ಞೂ ಹ್ಞೂ
ನಿಮಗೆ ತುಂಬ ಖುಷಿ ಸಂತೋಷ ಕೊಡೋದು ಯಾವಾಗ ಅಂದರೆ ನಿಮ್ಮಿಂದ ಬೇರೆಯವರಲ್ಲಿ ಒಂದು ನಗು ಕಾಣ್ತಿರಲ್ಲ.
ಹ್ಞೂ ಕಾಣ್ತೀವಲ್ಲ.
ಅದು ಚಾರ್ಲಿ ಚಾಪ್ಲಿನ್ ಇವತ್ತಿಗೂ ಯಾಕೆ they remember ಅಂದರೆ ನೋಡಿ, ನೀವು ಒಂದು ಪೋಸ್ಟರ್ ಹಾಕಿದ್ದೀರ, ಚಾರ್ಲಿ ಚಾಪ್ಲಿನ್ ಯಾವ ಯುಗದವ್ರು ಅವರು, ಯಾವ ಇಸ್ವಿಯವರು, ಎಷ್ಟು ವರ್ಷಗಳಾಯ್ತು ತೀರೋಗಿ, ಅದು ಇವತ್ತಿಗೂ ಕೂಡ ನಾವು ಚಾರ್ಲಿ ಚಾಪ್ಲಿನ್ ನೆನೆಸ್ಕೊತೀವಿ.
ಹ್ಞೂ ಹ್ಞೂ ಹ್ಞೂ
ಒಂದು ವಾಲಲ್ಲಿ ಚಾರ್ಲಿ ಚಾಪ್ಲಿನ್ ಇರ್ತಾನೆ ಅಂದರೆ ಹಲವಾರು ಜನಕ್ಕೆ ಖುಷಿ ಕೊಟ್ಟಿದ್ದಾನೆ, ಸಂತೋಷ ಕೊಟ್ಟಿದ್ದಾನೆ, ಮನೋರಂಜನೆ ನೀಡಿದ್ದಾನೆ.
ಹ್ಞೂ
ಅದನ್ನು ಮರೆಯಲ್ಲ ಜನ ಯಾವತ್ತು.
ಹ್ಞೂ
ಜನ ಯಾವತ್ತೂ ನೀವು ಅಳಿಸೋದು ಮತ್ತು ನಗಿಸೋದು ಮರೆಯೋದಿಲ್ಲ.
ಹಾಂ
ಸೊ ಆ ರೀತಿಯಲ್ಲಿ ಮಜಾಟಾಕೀಸ್ ನನಗೆ ಮನೆ ಮಾತಾಯಿತು.
ಹ್ಞೂ
ಎಲ್ಲೋ ಒಂದು ಕಡೆ ಚಿಕ್ಕಮಂಗ್ಳೂರಲ್ಲಿ ಒಂದು ಬುಡಕಟ್ಟು ಜನಾಂಗದವರಿದ್ದಾರೆ, ಅಲ್ಲಿ ಶೂಟಿಂಗ್ ಮಾಡ್ತಾ ಇದ್ವಿ.
ಹ್ಞೂ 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 ಹ್ಞೂ
ಬೆಟ್ಟದ ಮೇಲೆ ಅಲ್ಲಿ ಕಾರು ಬೈಕು ರಸ್ತೆನೇ ಇಲ್ಲ ಅಲ್ಲಿ.
ಹ್ಞೂ
ಅಲ್ಲಿ ಆ ಬೆಟ್ಟದ ಮೇಲೆ ಮಜಾಟಾಕೀಸ್ ಮಜಾಟಾಕೀಸ್ ಇಜಿಲಾ Indrajith Lankesh ಮಜಾಟಾಕೀಸ್ ಅಂತ ಅಂದ್ಬಿಟ್ಟು ಬರ್ತಾರೆ.
ಹ್ಞೂ ಹ್ಞೂ
ಅವಾಗ ಏನು ಖುಷಿ ಆಗುತ್ತೆ ನೀವು ಇಮ್ಯಾಜಿನ್ ಮಾಡಿ.
ಹೌದೌದು ಹೌದು.
ಮನೆ ಮನೆಗೂ ರೀಚ್ ಆಯ್ತು ಅದು. 600 ಎಪಿಸೋಡ್, 600ಕ್ಕೂ ಹೆಚ್ಚು ಎಪಿಸೋಡು ದಾಖಲೆ ಆಯಿತು.
ಹ್ಞೂ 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 ಹೌದು.
ಆಮೇಲೆ ನನ್ನ ನಗುನೇ ಅಲ್ಲಿ ಫೇಮಸ್ ಆಯಿತು ಅದು. ಆಮೇಲೆ ಹಲವಾರು ಕಡೆ ಇವತ್ತಿಗೂ ಕೂಡ ಮಾಸ್ಕ್ ಹಾಕಿರ್ತೀನಿ.
ಹ್ಞೂ
ಕೋವಿಡ್ ಆದ ನಂತರ ಹಲವಾರು ಕಡೆ Public ಇದಕ್ಕೆ ಹೋದಾಗ ಕ್ಯಾಪ್ ಹಾಕಿರ್ತೀನಿ, ಕನ್ನಡಕ ಹಾಕಿರ್ತೀನಿ, ಕಣ್ಣು ಕಾಣಿಸಲ್ಲ, ಬಾಯಿ ಕಾಣಿಸಲ್ಲ, ತಲೆ ಕಾಣಿಸಲ್ಲ.
ಹ್ಞೂ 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 ಹ್ಞೂ
ಅಲ್ಲೋಗಿ ಎಲ್ಲ ಒಂದು ಕಡೆ ಬಿಲ್ ಕೊಟ್ಟಾಗ ಮಾತಾಡಿದ್ರೆ ಸಾಕು, ರೆಕಗ್ನೈಸ್ ಮಾಡ್ತಾರೆ. ನನ್ನ ಧ್ವನಿನೇ ಅಲ್ಲಿ ಫೇಮಸ್ ಆದ ಅವ್ರಿಗೆ. ಆ ಧ್ವನಿಯಿಂದ ಏ ಮಜಾಟಾಕೀಸ್ ಮಜಾಟಾಕೀಸ್ ಇಂದ್ರಜಿತ್ ಅಂತಾರೆ.
ಹಾಂ ಓ,
ಅದು ಎಕ್ಸ್ಟ್ರಾಡರಿ ಖುಷಿ ಕೊಡುತ್ತೆ ನನಗೆ.
ಅಂದರೆ ಜನರಿಗೂ ಖುಷಿ ಕೊಟ್ಟಿದೆ ಮಜಾಟಾಕೀಸ್, ನಿಮಗೂ ಖುಷಿ ಕೊಟ್ಟಿದೆ.
ತುಂಬ ಖುಷಿ ಕೊಟ್ಟ ಒಂದು ಪೀರಿಯಡ್ ಅದು. ಯಾಕೆ ಅಂತಂದರೆ ಸಿನಿಮಾನಲ್ಲಿ ನಾವು ಎಷ್ಟು ಶ್ರಮ ಪಡ್ತೀವಿ, ದಿನ ರಾತ್ರಿ ಎದ್ದಿರ್ತೀವಿ, ಎಡಿಟಿಂಗ್ ಮಾಡ್ತೀವಿ, ಶೂಟಿಂಗ್ ಮಾಡ್ತೀವಿ, ಕಷ್ಟ ಪಡ್ತೀವಿ.
ಹ್ಞೂ ಹ್ಞೂ
ಆ ಸಿನಿಮಾ ಎಲ್ಲೋ ಒಂದು ಕಡೆ ನಾವು ಒಂದು ಕಡೆ ಮಿಸ್ ಆದರೆ, ಒಂದು ಮಿಸ್ಸಿಂಗ್ ಲಿಂಕ್ ಆದರೆ ಜನ ಅಕ್ಸೆಪ್ಟ್ ಮಾಡಲ್ಲ ಅದನ್ನು.
ಹ್ಞೂ ಮಾಡಲ್ಲ.
ಒಂದು ಮಿಸ್ಸಿಂಗ್ ಲಿಂಕ್ ಆದರೆ ಅಕ್ಸೆಪ್ಟ್ ಮಾಡಲ್ಲ. ಅವಾಗ ಎಷ್ಟು ನೋವಾಗುತ್ತೆ, ಅಷ್ಟು ಶ್ರಮ, ಅಷ್ಟು ಕಷ್ಟ, ಅಷ್ಟು ಬೆವರು.
ಹ್ಞೂ
ಆದರೆ ಮಜಾ ಟಾಕೀಸಲ್ಲಿ ಖುಷಿಯಿಂದ ಸಂತೋಷದಿಂದ ಇಷ್ಟಪಟ್ಟು ಮಾಡಿದಂಥ ಒಂದು ಕೆಲಸ ಜನರಿಗೆ ಇಷ್ಟ ಆಯ್ತಲ್ಲ, ಅದು ಎಕ್ಸ್ಟ್ರಾರ್ಡಿನರಿ ಫೀಲಿಂಗ್.
ಹ್ಞೂ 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 ಈಗ ಮತ್ತೆ ಹಿರಿ ತೆರೆಲೂ ಆ್ಯಕ್ಟ್ ಮಾಡ್ತಾ ಇದ್ದೀರಿ, UI ಸಿನಿಮಾದಲ್ಲಿ ಮಾಡ್ತಾ ಇದ್ದೀರಿ.
ಇಲ್ಲ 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 ಇಲ್ಲ, ಆ ಥರ ಹಲವಾರು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ದೀನಿ.
ಹಾಂ, ಅಲ್ಲ, ದೊಡ್ಡ ಒಂದು ಸಿನಿಮಾದಲ್ಲಿ ಮಾಡ್ತಾ ಇದ್ದೀರಿ.
ಒಂಥರ ಸ್ಪೆಷಲ್ ಅಪಿಯರೆನ್ಸು UIL ಮಾಡಿದ್ದೀನಿ. ಈ ಹಿಂದೆ ಲಕ್ಕಿಯಲ್ಲಿ Yash ಜೊತೆ ಮಾಡಿದ್ದೆ, ಹಲವಾರು ಹೀರೋಸ್ಗಳ ಜೊತೆ ಮಾಡಿದ್ದೀನಿ.
ಹಾಂ, ಹೌದು.
ಗೆಸ್ಟ್ ಅಪಿಯರೆನ್ಸ್ ನನ್ನ ಸಿನಿಮಾಗಳು ನಾನೇ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಒಂದು ಹಿಚ್ಕಾಕ್ ಥರ ಬಂದು ಹೋಗ್ತೀನಿ.
ಬಂದು ಹೋಗೋದು ಸಿನಿಮಾ.
ಅದು ಅಷ್ಟೇ, ಹವ್ಯಾಸ ಅಷ್ಟೇ, ಅದೊಂದು ಪ್ರವೃತ್ತಿ ಅಷ್ಟೇ, ಅದು ವೃತ್ತಿ ಅಲ್ಲ.
ಹಾಂ, ವೃತ್ತಿ ಅಲ್ಲ.
ಸುಮ್ಮನೆ ಖುಷಿಗೆ ಕೊಟ್ಟು ಅಲ್ಲಿ ಮಾಡೋದು. ಅಲ್ಲಿ ಒಂದು ಕೇಳಿರ್ತಾರೆ, ಅದಕ್ಕಿಲ್ಲ ಅಂತ ಹೇಳೋಕ್ಕಾಗಲ್ಲ. ಅದು ಮತ್ತೆ ಒಂದು ಗುಡ್ will ಇರುತ್ತೆ, ಆ ಗುಡ್ ವಿಲ್ಲಿಂದ ಮಾಡಿರೋಂಥ ನಟನೆ. I never consider that I am an actor.
ಆಯಿತು, ಸಾಕಷ್ಟು ವಿಚಾರಗಳನ್ನು ಮಾತಾಡಿದ್ದೀವಿ. ಆದರೆ ನಿಮ್ಮ ಜೊತೆ ಮಾತಾಡಬೇಕು ಅಂದರೆ ಒಂದು ದಿವಸ ಸಾಕಾಗಲ್ಲ ನನ್ನ ಪ್ರಕಾರ. ಮತ್ತೆ ಯಾವಾಗಲಾದರೂ ಮತ್ತೆ ಸಮಯ ಸಿಕ್ಕಿದಾಗ, ಸಂದರ್ಭ ಬಂದಾಗ ಮಾತಾಡೋಣ. ಈಗ ಕೊನೆಯದಾಗಿ ನಿಮ್ಮ ಕುಟುಂಬದ ಬಗ್ಗೆ ಹೇಳಿ.
ನಮ್ಮ ಕುಟುಂಬದ ಬಗ್ಗೆ, ನನ್ನ ಕುಟುಂಬ, ನಾನು ಅರ್ಪಿತಾ ಲಂಕೇಶ್ ಮದುವೆ ಆಗಿರೋದು.
ಹೌದು.
ನನಗಿಬ್ಬರು ಮಕ್ಕಳು, ಸಮರ್ಜಿತ್ ಲಂಕೇಶ್, ಸಮಯ್ ಲಂಕೇಶ್ ಅಂತ.
ಹ್ಞೂ ಹ್ಞೂ
ಈಗಾಗಲೇ ಸಮರ್ಜಿತ್ ಲಂಕೇಶ್ ಕನ್ನಡ ಇಂಡಸ್ಟ್ರಿಗೆ ಬಂದಿದ್ದಾನೆ. ಅದು ಬಿಟ್ಟರೆ ನಮ್ಮ ತಾಯಿ ಇಂದಿರಾ ಲಂಕೇಶು, ಮತ್ತು ನಮ್ಮ ತಂದೆ ಗೊತ್ತಿದೆ ಎಲ್ಲರಿಗೂ ಲಂಕೇಶು.
ಹ್ಞೂ ಹ್ಞೂ ಹ್ಞೂ
ಮತ್ತು ನನಗೆ ಇಬ್ಬರು ಅಕ್ಕಂದಿರು, ಗೌರಿ ಲಂಕೇಶು, ಅದು ಅದು ನಮ್ಮ ತಾಯಿ ಥರ ಇದ್ದ ಗೌರಿ ಲಂಕೇಶ್.
ಹೌದು.
ಅಕ್ಕ ಅಂತಲೇ ನಾನು ಕನ್ಸಿಡರ್ ಮಾಡಲ್ಲ ಅವಳನ್ನ, ಯಾಕಂದರೆ ನನ್ನ ತಾಯಿ ಥರ ನೋಡ್ಕೊತಾ ಇದ್ಲು ಅವಳು.
ಹ್ಞೂ ಹ್ಞೂ ಹ್ಞೂ
ಅವಳನ್ನು ಕಳ್ಕೊಂಡಿದ್ದು ತುಂಬ ನೋವಾಗಿದೆ, ನೋವು ಇನ್ನೂ ಇದೆ.
ಹ್ಞೂ ಹ್ಞೂ
ಅದರ ನಂತರ ಕವಿತಾ ಲಂಕೇಶ್ ಪ್ರತಿಭಾವಂತೆ, ಅವಳು ಗೌರಿ ಥರನೇ.
ಹ್ಞೂ ಹ್ಞೂ ಹ್ಞೂ
ಅವಳು ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿಗಳು ಬಂದಿದೆ ಮತ್ತು ಒಂದು ಅದ್ಭುತವಾದ ನಿರ್ದೇಶಕಿ, ಅವಳದೇ ಆದ ಒಂದು ಸ್ಥಾನವನ್ನು ಪಡ್ಕೊಂಡಿದ್ದಾಳೆ.
ಹ್ಞೂ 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 ಹೌದು.
ಸೊ ಈ ರೀತಿಯಲ್ಲಿ ನಮಗೆ ನಾವೇ ಹುಡ್ಕೊಂಡು ನಮ್ಮ ತಂದೆ ಥರ ನಾವು we are just enjoying life, working and ನಮಗೆ ಖುಷಿ ಕೊಟ್ಟಿರೋಂಥ ಕೆಲಸಗಳನ್ನ ನಾವು ಮಾಡ್ತಾಯಿದ್ದೀವಿ.
ಹ್ಞೂ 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 ನಿಮ್ಮ ತಂದೆಯವರು ಹಳ್ಳಿಯಿಂದ, ಶಿವಮೊಗ್ಗದ ಹತ್ತಿರದ ಹಳ್ಳಿಯಿಂದ ಬಂದು ಬೆಂಗಳೂರಿನಲ್ಲಿ, ಮೈಸೂರಿನಲ್ಲಿ ಎಲ್ಲ ಹೆಣಗಾಡಿ ಅವರು ಇಂಗ್ಲೀಷ್ ಲೆಕ್ಚರರ್ ಆದರು, ಸಾಹಿತಿ ಆದರು, ಸಿನಿಮಾ ನಟರಾದರು, ನಿರ್ದೇಶಕರಾದರು, ಪತ್ರಿಕೋದ್ಯಮಿ ಆದರು. ನಿಮ್ಮನ್ನೆಲ್ಲ ಒಂದು ಒಳ್ಳೆಯ ಸಂಸ್ಕಾರದಲ್ಲಿ ಈ ರೀತಿಯ ಇದೇ ದಾರಿಯಲ್ಲಿ ಮುಂದುವರಿಯೋದಕ್ಕೆ ನಿಮ್ಮನ್ನು ಬೆಳೆಸಿದ್ರು. ಸಾಮಾನ್ಯವಾಗಿ ಈ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದವರೆಲ್ಲ ವಾಸ್ತವಿಕವಾಗಿ ಜೀವನದಲ್ಲಿ ಬೇರೆ ಬೇರೆ ರೀತಿ ಕಷ್ಟಗಳನ್ನು ಅನುಭವಿಸಿರ್ತಾರೆ, ಕೊನೆಯಲ್ಲಿ ಹೈರಾಣಾಗಿ ಹೋಗ್ಬಿಟ್ಟಿರ್ತಾರೆ. ಆದರೆ ನಿಮ್ಮ ತಂದೆಯವರು ಸಾಕಷ್ಟು ಕಂಫರ್ಟಬಲ್ ಆಗಿ ನಿಮಗೆಲ್ರಿಗೂ ಒಂದು ಜೀವನವನ್ನು ರೂಪಿಸ್ಕೊಟ್ಟು ಹೋಗಿದ್ದಾರೆ. ಅದ್ರ ಬಗ್ಗೆ ಹೇಳಿ.
ಇಲ್ಲ, ನಮ್ಮ ತಂದೆ ಮಗನಾಗಿ ನಾನಾಗಲಿ, ನಮ್ಮ ಅಕ್ಕ ಆಗಲಿ, ಗೌರಿ ಆಗಲಿ ಹೆಮ್ಮೆ ಪಡ್ತೀವಿ.
ಹ್ಞೂ
ಯಾಕಂದರೆ ಲಂಕೇಶ್ ಅವರ ಮಕ್ಕಳಾಗಿ ಹುಟ್ಟಿರೋದು ಒಂದು ಅದ್ಭುತವಾದ ಒಂದು ದೊಡ್ಡ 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 ವಿಷಯ ಅದು.
ಹ್ಞೂ
ಯಾಕಂದರೆ ಅವರ ಮಗನಾಗಿ ಹುಟ್ಟಿರೋದು ಆ ಒಂದು ದೊಡ್ಡ ಒಂದು ವ್ಯಕ್ತಿಯಾಗಿ, ಪ್ರತಿಭಾವಂತರಾಗಿ ಮತ್ತು ಅವರ ಒಂದು ಕ್ರಿಯಾಶೀಲತೆಯ ಮನುಷ್ಯ ಮತ್ತು ಲಂಕೇಶ್ ಮಗನಾಗಿ ಹೆಮ್ಮೆ ಇದೆ.
ಹ್ಞೂ
ಮತ್ತು ಅದೇ ಸಮಯದಲ್ಲಿ ನೀವು ಹೇಳಿದ್ರಿ ತುಂಬ ಒಂದು ಖುಷಿಯಾಗಿ ಬಿಟ್ಟು ಹೋಗಿದ್ದಾರೆ ಅಂತ, ಅಷ್ಟೇನಿಲ್ಲ, ಆ ಥರ ಏನಿಲ್ಲ.
ಹ್ಞೂ
ಯಾಕೆ ಅಂತಂದರೆ ನಾವು ನಡೆದು ಬಂದ ದಾರಿ ಹಲವಾರು ಜನಕ್ಕೆ ಗೊತ್ತಿಲ್ಲ.
ಹ್ಞೂ
ಏನು blessed with golden spoon ಅನ್ಕೊತಾರೆ, ಆದರೆ ಆ ಥರ ಇಲ್ಲ.
ಹಾಂ,
ನಾವು ತುಂಬ ಬಡತನದಿಂದ ಬಂದಿದ್ದು ಅಲ್ಲ, ಬಡತನದಿಂದ ಬಂದಿದ್ದು.
ಅಲ್ಲ, ಅದು ನೀವು ಪ್ರಾರಂಭದಲ್ಲೇ ಹೇಳಿದ್ರಿ ಎಷ್ಟೆಲ್ಲ ಕಷ್ಟಪಟ್ರಿ. ಹಾಂ,
ಮಧ್ಯ ಒಂಥರ ಲಂಕೇಶ್ ಪತ್ರಿಕೆಯಲ್ಲಿ ಯಶಸ್ಸು ಕಂಡ್ರು ನಮ್ಮಪ್ಪ.
ಹೌದು ಹೌದು
ಆದರೆ ಅದು ಯಾವುದು ಅಂದರೆ ದುಡ್ಡಿನ ಯಶಸ್ಸು ಅಂತ ಅವ್ರು ಯಾವತ್ತೂ ಕನ್ಸಿಡರ್ ಮಾಡಲೇ ಇಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಅವರು ಒಂದು ಸೋಷಿಯಲಿಸ್ಟ್ ಬ್ಯಾಕ್ಗ್ರೌಂಡಿಂದನೇ ಆ ಸಿನಿಮಾ, ಆ ಪತ್ರಿಕೆ ಮಾಡಿದ್ದು.
ಹ್ಞೂ ಹ್ಞೂ
4.5 ಲಕ್ಷ ಸರ್ಕ್ಯುಲೇಷನ್ ಇತ್ತು.
ಹೌದು
ಆದರೆ 1 ರೂಪಾಯಿ 1.5 ರೂಪಾಯಿ ಪತ್ರಿಕೆ.
ಹೌದು, ಜಾಹೀರಾತಿಲ್ಲ.
ಆದರೆ ಅದಕ್ಕೆ ಜಾಹೀರಾತಿಲ್ಲ, ಜಾಹೀರಾತು ಇಲ್ಲದೆ ಇರೋಂಥ ಪತ್ರಿಕೆ. ಆದರೆ ನಮ್ಮ ತಂದೆ ಶುರು ಮಾಡಿದ್ದು ಒಂದು ಉದಾಹರಣೆ ಕೊಡ್ತೀನಿ. 80ರಲ್ಲಿ ನಮ್ಮ ಪತ್ರಿಕೆ ಶುರು ಮಾಡಿದ್ದು. 95ರ ತನಕ ನಮ್ದು ಸ್ವಂತ ಮನೆ ಇರಲಿಲ್ಲ.
ಹಾಂ
ಸ್ವಂತ ಮನೆ ಆಗಲಿ ಆಸ್ತಿನೂ ಏನೂ ಮಾಡಲಿಲ್ಲ.
ಹ್ಞೂ
ಯಾಕೆ ಅಂತಂದರೆ ಅವ್ರ ಆಸ್ತಿ ಮಾಡೋ ಅಂಥ ಒಂದು ಮನೋಭಾವ ಇರಲಿಲ್ಲ.
ಹಾಂ ಹಾಂ
ಒಂದು ಸಮಾಜವಾದಿ ಚಿಂತನೆಗಳನ್ನು ಇಟ್ಕೊಂಡು ಅವರು ಬೆಳೆದಿದ್ದವರು. ಅವರಿಗೆ ಕಾರ್ಲ್ ಮಾರ್ಕ್ಸ್ ಸ್ಫೂರ್ತಿ, ಗಾಂಧೀಜಿ ಸ್ಫೂರ್ತಿ, ಮತ್ತು ಈ ರೀತಿಯಲ್ಲಿ ಅವ್ರು ಯಾವತ್ತೂ ಪತ್ರಿಕೆ ಒಂದು ದುಡ್ಡು ಮಾಡೋದಕ್ಕೆ ಅಥವಾ ಒಂದು ವೃತ್ತಿ ಅಥವಾ ಒಂದು ಬಿಸ್ನೆಸ್ ಅಂತ ಮಾಡಲೇ ಇಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ಅವ್ರು ಮಾಡಿದ್ದು ಪತ್ರಿಕೆ ಒಂದು ಪತ್ರಿಕೋದ್ಯಮದಲ್ಲಿ ಒಂದು ಹೆಸರು ಮಾಡಬೇಕು ಮತ್ತು ಇದು ಒಂದು ವಿರೋಧ ಪಕ್ಷವಾಗಿರಬೇಕು ಅಂತ ಹೊರತು ಅವ್ರೇನಾದ್ರು ಜಾಹೀರಾತುಗಳು ಇಟ್ಟಿದ್ರೆ ಪತ್ರಿಕೆಯಲ್ಲಿ ಇಮ್ಯಾಜಿನ್ ಮಾಡಿ ಕೋಟ್ಯಾಂತರ ರೂಪಾಯಿ ಮಾಡ್ಬೋದಿತ್ತು.
ಹ್ಞೂ ಹಾಂ <laughs> ಮಾಡ್ಬೋದಾಗಿತ್ತು.
ಕೋಟ್ಯ ಆ ಒಂದು ಮನೋಭಾವ ಇರಲೇ ಇಲ್ಲ ಅವರು.
ಹೌದು.
ಒಂದು ಸಮಾಜವಾದಿ ಚಿಂತನೆಯಿಂದ ಬಂದಿದ್ದವರು.
ಹ್ಞೂ
ನಮ್ಮ ತಂದೆ ನಮ್ಮ ತಾಯಿಯವ್ರು ಹಠ ಹಿಡಿದು ಒಂದು typical middle class house wife ಆಗಿ ಹಠ ಹಿಡಿದು ನಾವು ಬನಶಂಕರಿ ಮೂರನೇ ಹಂತದಲ್ಲಿ ಒಂದು ಮನೆ ಮಾಡಿದ್ವಿ.
ಹ್ಞೂ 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 ಹ್ಞೂ
ಅದು ಬನಶಂಕರಿ ಮೂರನೇ ಹಂತ ಯಾವ ಥರ ಅಂದರೆ, ನಾವು ಮನೆ ಕಟ್ಟಕ್ಕೆ ಶುರು ಮಾಡಿದಾಗ ಅಲ್ಲಿ ರೋಡೇ ಇರಲಿಲ್ಲ.
ಹೌದು,
ಅಲ್ಲಿ ನಿಮಗೆ ಗೊತ್ತು, ಮಣ್ಣಿನ ರೋಡು, ಮನೆಗಳೇ ಇರಲಿಲ್ಲ ಅಲ್ಲಿ, ಯಾವುದೂ ಮನೆಯಲ್ಲ, ಕಾಡದು.
ಮಣ್ಣಿನ ರಸ್ತೆ, ಮನೆಗಳಿರಲಿಲ್ಲ. ಹ್ಞೂ
ಆ ಕಾಡಿಂದ ನಾನು ಸೈಕಲಲ್ಲಿ ಬರಬೇಕಾಯ್ತು ಸ್ಕೂಲ್ಗೆ, ಕಾಲೇಜ್ಗೆ.
ಹ್ಞೂ ಹ್ಞೂ
ಸೊ ಈ ರೀತಿಯಲ್ಲಿ ಒಂದು ಹೂವಿನ ದಾರಿ ಅಲ್ಲ ಇದು, ಮುಳ್ಳಿನ ದಾರಿ ಆಗಿತ್ತು.
ಹಾಂ
ಮತ್ತು ಈಗಲೂ ಅಷ್ಟೇ ನಾವು ಅನುಕೂಲವಾಗಿದ್ದೀವಿ, ಅದ್ರ ಬಗ್ಗೆ ನೋ ಕಂಪ್ಲೇಂಟ್ಸ್.
ಹ್ಞೂ
ಯಾಕಂದರೆ ನಾವು ಶ್ರಮ ಪಟ್ಟಿದ್ದೀವಿ, ನಾವು ಕೆಲಸ ಮಾಡಿದ್ದೀವಿ, ದುಡ್ದಿದ್ದೀವಿ, ನಮಗೆ ಸಂತೋಷ ಕೊಟ್ಟಿದ್ದು ಮಾಡುವಂಥ.
ಹ್ಞೂ
ನೀವು ನಮ್ಮಪ್ಪ ಯಾವಾಗಲೂ ಹೇಳೋರು, ನೀನು ಡಾಕ್ಟ್ರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತ ಏನಿಲ್ಲ, ನಿನಗೇನು ಸಂತೋಷ ಕೊಡುತ್ತೋ ಅದನ್ನು ಮಾಡು ಜೀವನದಲ್ಲಿ, ಅದು ನಿನ್ನ ವೃತ್ತಿ ಆಗಬೇಕೆ ಹೊರತು ಅದು ರಿವರ್ಸ್ ಆಗಬಾರ್ದು. ನಿನ್ನ ವೃತ್ತಿ ನಿನಗೆ ಇದು ಸೆಟಲ್ ಮಾಡೋದಕ್ಕೆ ಮಾಡಬೇಡ ಅಂತ. ಸೊ ಆ ರೀತಿಯಲ್ಲಿ ನಾವು ಮಾಡ್ತಾ ಬಂದಿದ್ದೀವಿ ಹೊರತು ನಮಗೇನು ದೊಡ್ಡ ದೊಡ್ಡ ಆಸೆಗಳಿಲ್ಲ, ಕನಸುಗಳಿಲ್ಲ, ಅಥವಾ ನಾವು ಒಂದು ಸಮಾಜವಾದಿ ಚಿಂತನೆ ಅಂತ ಹೇಳೋದಿಲ್ಲ.
ಮಾಡಬಾರ್ದು. ಹ್ಞೂ ಹ್ಞೂ
ಆದರೆ ಇವತ್ತಿನ ಪರಿಸ್ಥಿತಿಗೆ ನಾವು ನಮ್ಮ ಮಕ್ಕಳಿಗೆ ಏನು ಒಳ್ಳೆ ವಿದ್ಯಾಭ್ಯಾಸ ನೀಡಬೇಕು, ಅದೇ ಇನ್ವೆಸ್ಟ್ಮೆಂಟು.
ಹ್ಞೂ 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 ಹ್ಞೂ
ಅದ್ರ ಜೊತೆಗೆ ನಾವು ಖುಷಿ ಕೊಡೋಂಥ ಕೆಲಸ ಮಾಡಬೇಕು, ಅದರಲ್ಲಿ ನಮ್ಮ ಜೀವನ ನಡಿಬೇಕು. ಈ ರೀತಿಯಲ್ಲಿ ನಾವು ಮುಂದುವರಿಸ್ತಾ ಇದ್ದೀವಿ. ನಮ್ಮ ಅಕ್ಕನೂ ಇರ್ಬೋದು, ನಾನು ಇರ್ಬೋದು.
ಹ್ಞೂ
ನಮ್ಮ ಅಕ್ಕನೂ ಅಷ್ಟೇ, ಇವತ್ತೊಂದು ತೋಟ ಇದೆ ಅವಳಿಗೆ.
ಹ್ಞೂ
ನಮ್ಮಮ್ಮ ಕಷ್ಟಪಟ್ಟು ಅವ್ರ ಸೀರೆಗಳು ಮಾಡಿ ಆವಾಗ
ಗಾಂಧಿ ಬಜಾರಲ್ಲಿ ಒಂದು ಅಂಗಡಿನೂ ಇತ್ತಲ್ವ?
ನಿಮಗೆ ಗೊತ್ತು, 80ರ ದಶಕದಲ್ಲಿ 90ರ ದಶಕದಲ್ಲಿ ಅವರು ಸೀರೆ ಅಂಗಡಿ ಮಾಡಿದಾಗ ಆ ಲ್ಯಾಂಡಿಗೆ ಕೊಟ್ಟಿದ್ದವರು 1,000 ರೂಪಾಯಿ, ಆ ಥರ 10,000 ರೂಪಾಯಿ 20,000 ರೂಪಾಯಿ ಎಕರೆ ಕೊಟ್ಟಿದ್ರು.
ಹ್ಞೂ ಹೌದು. ಹ್ಞೂ
ಅದು ಒಂದು 5 ಎಕರೆ ಇದೆ. ಅದರಲ್ಲೇ ಅವಳು ಒಂದು ಸ್ಕೂಲ್ ಮಕ್ಕಳಿಗೆ ಒಂದು ಹಳ್ಳಿಯ ವಾತಾವರಣ ತೋರಿಸೋದಕ್ಕೆ ಮಾಡ್ಕೊಂಡಿದ್ದಾಳೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ರೀತಿಯಲ್ಲಿ ನಮಗೆ ಜೀವನಕ್ಕೆ ಏನಾಗಬೇಕು, ಸಂತೋಷ ಕೊಡಬೇಕು, ಅದನ್ನು ಮಾಡ್ತಾ ಬರ್ತಿದ್ದೀವಿ ಹೊರತು ನಾವು ಯಾವತ್ತೂ ಆಸೆ ದುರಾಸೆಗಳು ಇಟ್ಕೊಂಡು ಬದುಕೋಂಥ ಕೆಲಸಗಳು ನಾವು ಯಾವತ್ತೂ ಮಾಡಿಲ್ಲ.
ಸಾಕಷ್ಟು ವಿಚಾರಗಳನ್ನು ಕಳೆದ 4 ಸಂಚಿಕೆಗಳಿಂದ ನಮ್ಮ ಜೊತೆ ಹಂಚ್ಕೊಂಡಿದ್ದೀರಿ. ಆ ಮೂಲಕ ನಮ್ಮ ವೀಕ್ಷಕರನ್ನು ಈ ಎಲ್ಲ ವಿಚಾರಗಳು ತಲುಪತ್ತೆ. ಮತ್ತೆ ಸಂದರ್ಭ ಬಂದಾಗ ಖಂಡಿತವಾಗಿಯೂ ಇನ್ನಷ್ಟು ವಿಚಾರಗಳನ್ನು ಮಾತಾಡೋಣ. ಯಾಕೆಂದರೆ ನಿಮ್ಮ ಜರ್ನಿ 47 ವರ್ಷಗಳ ಜರ್ನಿ ಬಹಳ ದೊಡ್ಡದು. ಅದರಲ್ಲಿ ಬೇರೆ ಬೇರೆಯವರು ನಿಮ್ಮ ಕುಟುಂಬದ ಬೇರೆ ಸದಸ್ಯರ ಜರ್ನಿನೂ ಸೇರಿಕೊಂಡಿರೋದ್ರಿಂದ ಒಟ್ಟಾರೆಯಾಗಿ ಒಂದು ಮಹಾನ್ ಗ್ರಂಥದ ರೀತಿಯಲ್ಲಿ ಬಹಳ ದೊಡ್ಡ ಜರ್ನಿ ಇರೋದ್ರಿಂದ 4 ಎಪಿಸೋಡ್ನಲ್ಲಿ ನಾವು ಹೇಳೋಕ್ಕಾಗಲ್ಲ. ಮುಂದೆ ಸಂದರ್ಭ ಬಂದಾಗ ಖಂಡಿತವಾಗಿಯೂ ಮಾತಾಡೋಣ. ನಿಮ್ಮ ಸಿನಿಮಾಗೆ ಯಶಸ್ಸು ಸಿಗಲಿ, ನಿಮ್ಮ ಮುಂದಿನ ಎಲ್ಲ ಯೋಜನೆಗಳಿಗೂ ಯಶಸ್ಸು ಸಿಗಲಿ ಅಂತ ಹಾರೈಸ್ತೀನಿ.
ತುಂಬ ಧನ್ಯವಾದಗಳು ಸರ್. ತುಂಬ ತಿಳ್ಕೊಂಡಿದ್ದೀರಾ ನಮ್ಮ ಬಗ್ಗೆ ಆಗಲಿ, ಕನ್ನಡ ಬಗ್ಗೆ, ಕನ್ನಡದ ಬಗ್ಗೆ, Karnataka ದ ಬಗ್ಗೆ ಮತ್ತು ಹಿನ್ನೆಲೆ ಇಟ್ಕೊಂಡು ಬಂದು ಇವತ್ತು ಸಂದರ್ಶನ ಮಾಡಿದ್ರಿ. ತುಂಬ ಸಂತೋಷ ಕೊಡ್ತು. ಕೊನೆಯದಾಗಿ ಹೇಳೋದೇನೆಂದರೆ, ನಮ್ಮೆಲ್ಲರ ಮೂಲಕ ಕನ್ನಡ ಬೆಳೀಲಿ, ಉಳಿಸಿ, ಕನ್ನಡ ಸಿನಿಮಾಗಳು ನೋಡಿ ಅಂತ ಹೇಳ್ತಾ ತುಂಬ ಧನ್ಯವಾದಗಳು ಅಂತ ಹೇಳ್ತೀನಿ. ನಮಸ್ಕಾರ.
ನಮಸ್ಕಾರ.